ಹೈಕಮಾಂಡ್ ಅಂಗಳವನ್ನ ತಲುಪಿದೆ ಸಿಎಂ ಹಾಗೆ ಡಿಸಿಎಂ ದಂಗಲ್. ಡಿಕೆಶಿ ಮಾತಿಗೂ ಸಚಿವರು ಶಾಸಕರು don't care ಅಂತಿದ್ದಾರೆ. ಡಿಕೆಶಿ ವಾರ್ನಿಂಗ್ ಕೊಟ್ಟ ಬಳಿಕ ಸಹ ಹೇಳಿಕೆಗಳನ್ನ ನೀಡ್ತಾನೆ ಇದ್ದಾರೆ. ಸಮುದಾಯವಾರು ಸಿಎಂ ಡಿಸಿಎಂಗೆ ಸ್ವಾಮೀಜಿಗಳು ಸಹ ಡಿಮ್ಯಾಂಡ್ ಇಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲವೇ ಕ್ಷಣಗಳಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಡಿಸಿಎಂ ದೆಹಲಿಗೆ ತಲುಪೋದಕ್ಕೆ ಮುನ್ನವೇ ಸಿದ್ದರಾಮಯ್ಯ ರಾಹುಲ್ ಗಾಂಧಿಯನ್ನ ಭೇಟಿ ಆಗ್ತಾರೆ. ರಾಹುಲ್ ಬಳಿ ಒಕ್ಕಲಿಗ ಸ್ವಾಮೀಜಿ ಬಗ್ಗೆ ಚರ್ಚೆ ನಡೆಸುವಂತಹ ಸಾಧ್ಯತೆ ಇದೆ. ರಾಜ್ಯದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆ ಬಗ್ಗೆ ಮಾಹಿತಿಯನ್ನ ನೀಡೋ ಸಾಧ್ಯತೆ ಸಹ ಇದೆ. ರಾಹುಲ್ ಗಾಂಧಿ ಮೂಲಕವೇ ಸಂದೇಶವನ್ನ ರವಾನಿಸ್ತಾರ ಸಿದ್ದರಾಮಯ್ಯ ರಾಜ್ಯದ ಶಾಸಕರು ಹಾಗೆ ಸಚಿವರಿಗೆ. ಸಿಎಂ ಬದಲಾವಣೆ ಕೂಗಿಗೆ ಬೀಗ ಹಾಕ್ತಾರ ರಾಹುಲ್? ಕೆಲವೇ ಕ್ಷಣಗಳಲ್ಲಿ ರಾಹುಲ್ ಗಾಂಧಿ ಅವರನ್ನ ಸಿಎಂ ಭೇಟಿ ಆಗ್ತಾರೆ. ಸದ್ಯಕ್ಕೆ ರಾಜ್ಯದಲ್ಲಿ ಏನೆಲ್ಲ ನಡೀತಾ ಇದೆ ಈ ಬೆಳವಣಿಗೆಗಳ ಬಗ್ಗೆ ಸಹ ಮಾಹಿತಿಯನ್ನ ನೀಡುವಂತಹ ಸಾಧ್ಯತೆ ಇದೆ. ರಾಹುಲ್ ಬಳಿ ಒಕ್ಕಲಿಗ ಸ್ವಾಮೀಜಿ ಚಂದ್ರಶೇಖರ ಸ್ವಾಮೀಜಿ ಅವರು ನೀಡಿದಂತಹ ಹೇಳಿಕೆ ಬಗ್ಗೆ ಸಹ ಚರ್ಚೆ ನಡೆಸುವಂತಹ ಸಾಧ್ಯತೆ ಇದೆ. ಇಲ್ಲಿ ಡಿಸಿಎಂ ವಾರ್ನ್ ಮಾಡಿದ್ರು ಸಹ ಹೆಚ್ಚುವರಿ ಡಿಸಿಎಂ ವಿಚಾರ ಹಾಗೆ ಸಿಎಂ ಬದಲಾವಣೆಯ ವಿಚಾರವನ್ನ ಮಾತನಾಡೋದನ್ನ ಶಾಸಕರಾಗ್ಲಿ ಸಚಿವರಾಗ್ಲಿ ಕೈ ಬಿಡ್ತಾ ಇಲ್ಲ. ಹೀಗಾಗಿ ನೇರವಾಗಿ ಹೈಕಮಾಂಡ್ ನಿಂದಲೇ ಹಾಗಾದ್ರೆ ಸೂಚನೆಗಳು ಬರುತ್ತಾ ರಾಜ್ಯದ ಶಾಸಕರು ಹಾಗೆ ಸಚಿವರಿಗೆ? ಸಿಎಂ ಅವರು ಇವತ್ತು ರಾಹುಲ್ ಗಾಂಧಿಯನ್ನ ಭೇಟಿ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಸಾಕಷ್ಟು ಕುತೂಹಲ ಕಾರಣ ಆಗ್ತಾ ಇದೆ. ಯಾವೆಲ್ಲ ವಿಚಾರಗಳು ಹಾಗಾದ್ರೆ ಚರ್ಚೆ ಆಗತ್ತೆ ರಾಹುಲ್ ಗಾಂಧಿ ಜೊತೆಯಲ್ಲಿ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಹೈಕಮಾಂಡ್ ಅಂಗಳಕ್ಕೆ ಈಗ ಸಿಎಂ ಡಿಸಿಎಂ ವಿಚಾರ ಏನ್ ಚರ್ಚೆ ಆಗ್ತಾ ಇತ್ತು ರಾಜ್ಯ ಕಾಂಗ್ರೆಸ್ನ ಶಾಸಕರು ಹಾಗೆ ಸಚಿವರ ಮಧ್ಯದಲ್ಲಿ, ಆ ವಿಚಾರ ಈಗ ಹೋಗ್ತಾ ಇದೆ ಸಿಎಂ ಸಿದ್ದರಾಮಯ್ಯ ಅವರ ಮುಖಾಂತರವಾಗಿ. ಹಾಗಾದ್ರೆ ಅಲ್ಲಿಂದನೇ ರಾಜ್ಯದ ನಾಯಕರಿಗೆ ರಾಹುಲ್ ಗಾಂಧಿ ಅವರು ಸೂಚನೆ ಕೊಡ್ತಾರಾ? ಅಲ್ಲಿಂದ ಏನಾದ್ರು ವಾರ್ನಿಂಗ್ ಸಿಗುವಂತಹ ಸಾಧ್ಯತೆ ಇದೆಯಾ ಯಾವತ್ತು?
ಇಲ್ಲ ಅಂತ ವಾರ್ನಿಂಗ್ ಸಿಗಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ ಪ್ರಗತಿ. ಕೊಡಲೇಬೇಕಾದಂತ ಸ್ಥಿತಿ ಸನ್ನಿವೇಶವನ್ನ ರಾಜ್ಯದ ಶಾಸಕರು ಸೃಷ್ಟಿ ಮಾಡಿಕೊಂಡಿದ್ದಾರೆ. ಅದು ಸಿದ್ದರಾಮಯ್ಯ ಬಣದ ಶಾಸಕರು ಇರ್ಬೋದು, ಅದೇ ರೀತಿ DK Shivakumar ಬಣದ ಶಾಸಕರು ಕೂಡ ಇರ್ಬೋದು. ಅವರವರು ತಮ್ಮ ನಾಯಕರನ್ನ ಮೆಚ್ಚಿಸಲಿಕ್ಕೆ ಪದೇ ಪದೇ ಇಂಥದ್ದೇ ಹೇಳ್ಕೊಂಡು ಬರ್ತಾ ಇದ್ದಾರೆ. ಕಳೆದ 2-3 ತಿಂಗಳಿಂದಲೂ ಕೂಡ ಹಿಂದೆಯೂ ಕೂಡ ಇಂಥದ್ದೇ ಪ್ರಸ್ತಾಪಗಳು ಶುರುವಾಗಿತ್ತು. ಆದ್ರೆ ಆಗ ಹೈಕಮಾಂಡ್ ಇಂಟರ್ವೆನ್ಷನ್ ಆಗಿ ಒಂದು ಸೂಚನೆಯನ್ನ ಕೊಟ್ಟಿತ್ತು, ಯಾವುದೇ ಕಾರಣಕ್ಕೂ ಸಿಎಂ DCM ವಿಚಾರವಾಗಿ ನೀವು ತುಟಿ ಬಿಚ್ಚಂಗಿಲ್ಲ ಅನ್ನುವಂತ ಒಂದು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಟ್ಟ ಬಳಿಕ ಅದು ತಣ್ಣಗಾಗಿತ್ತು. ಆದ್ರೆ ಎಲೆಕ್ಷನ್ ಮುಗಿದ ಬಳಿಕ ಅದು ಪುನಃ ಶುರುವಾಗಿರುವಂತದ್ದು, ಅದರಲ್ಲೂ ಲೋಕಸಭಾ ಚುನಾವಣೆ ಮುಗಿದ ಬಳಿಕ ಶುರುವಾಗಿರುವಂತದ್ದು. ಆದ್ರೆ ನಾಯಕರಿಗೆ ಪರವಾಗಿ ಮಾತನಾಡುವಂಥದ್ದು ಬೇರೆ ವಿಚಾರ, ಆದ್ರೆ ನಮಗೆ ಇಂಥದ್ದೊಂದು ಹುದ್ದೆ ಬೇಕು ಅಂತ ಮಾತನಾಡುವಂಥದ್ದು ಬೇರೆ ವಿಚಾರ ಅನ್ನುವಂಥದ್ದು ಕ್ಲಾರಿಫಿಕೇಶನ್ ಕೊಡ್ತಾ ಇರುವಂತದ್ದು ನಾಯಕರು. ನಾವು ಯಾವುದೇ ಬಣದ ಪರವಾಗಿ ಮಾತಾಡ್ತಾ ಇಲ್ಲ, ಅದನ್ನ ಹೊರತಾಗಿ ನಾವು ಕೂಡ ಆಕಾಂಕ್ಷಿಗಳು, ನಮಗೂ ಕೂಡ ನಮ್ಮ ಸಮುದಾಯಕ್ಕೂ ಕೂಡ ಒಂದು DCM ಸ್ಥಾನ ಕೊಡಬೇಕು ಅನ್ನುವಂತ ಆಗ್ರಹ ಮಾತ್ರ ಮಾಡ್ತಾ ಇದ್ದೇವೆ ಅನ್ನುವಂತ ರೀತಿಯಲ್ಲಿ ಶಾಸಕರು ಹೇಳ್ತಾ ಇದ್ದಾರೆ. ಅಂದ್ರೆ ಈ ಹಿಂದೆ ನಮ್ಮ ನಾಯಕರು ಅದಾಗಬೇಕು ಇದಾಗಬೇಕು ಅಂತ ಹೇಳ್ಕೊಂಡು ಬರ್ತಾ ಇದ್ರು. ಈಗ DCM ವಿಚಾರಕ್ಕೆ ನಮ್ಮ ಸಮುದಾಯಕ್ಕೆ ಸಿಗಬೇಕು ಅನ್ನುವಂತಹ ಆಗ್ರಹ ಮಾಡ್ತಾ ಇದ್ದೇವೆ ಅನ್ನುವಂತಹ ಬದಲಾವಣೆಯ ಮಾತನ್ನ ಹೇಳ್ತಾ ಇರುವಂತದ್ದು. ಬಹುಶಃ ಇವತ್ತು ರಾಹುಲ್ ಗಾಂಧಿ ಅವರ ಜೊತೆಗೆ ಈಗಷ್ಟೇ ಸಿದ್ದರಾಮಯ್ಯ ಅವರು ಹೋಗಿದ್ದಾರೆ. ಅವರ ಜೊತೆಯಲ್ಲಿ ಅಂದ್ರೆ LOP ಆದ ಬಳಿಕ, ವಿಪಕ್ಷ ನಾಯಕರು ಆದ ಬಳಿಕ ಇದು ಮೊದಲನೇ ಬಾರಿ ಭೇಟಿ ಆಗ್ತಾ ಇರುವಂತದ್ದು. ಭೇಟಿಯಾಗಿ ಶುಭ ಕೋರಿದ ಬಳಿಕ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಮಾತನಾಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಅದು ಪ್ರಿಪರೇಷನ್ ಕೂಡ ಸಿದ್ದರಾಮಯ್ಯ ಅವರು ಮಾಡಿಕೊಂಡು ಹೋಗಿದ್ದಾರೆ. ಇನ್ನು 4-4:30 ಹೊತ್ತಿಗೆ DCM Delhi ತಲುಪಬಹುದು. ಅದಕ್ಕೆ ಮುಂಚೆ ಭೇಟಿ ಆಗ್ತಾ ಇರುವಂತದ್ದು ಬಹಳಷ್ಟು ಕುತೂಹಲ ಮೂಡಿಸಿರುವಂತದ್ದು. ಒನ್ ಟು ಒನ್ ಮಾತುಕತೆ ಆಗುತ್ತೆ ಅನ್ನುವಂತ ನಿರೀಕ್ಷೆಯಲ್ಲಿ ಹೋಗಿರುವಂತದ್ದು. ಈ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳು ಪ್ರಸ್ತಾಪ ಆಗುತ್ತೆ. ಯಾಕಂದ್ರೆ ಈ CM DCM ವಿಚಾರವಾಗಿ ಕೇವಲ ಅಲ್ಲಿನ ನಾಯಕರಿಗೆ ಮಾತ್ರ ಅಲ್ಲ, ಹೈಕಮಾಂಡ್ಗೂ ಕೂಡ ಒಂದು ರೀತಿಯ ಮುಜುಗರವನ್ನ ಸೃಷ್ಟಿಸಿರುವಂತದ್ದು. ಪ್ರತಿ 3 ತಿಂಗಳಿಗೊಮ್ಮೆ ಈ ರೀತಿಯಾದಂತಹ ಹೇಳಿಕೆಗಳು ಬರ್ತಾ ಇದ್ರೆ ಹೈಕಮಾಂಡ್ ಏನು ಮಾಡ್ತಾ ಇದೆ ಅಥವಾ ಯಾರು ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆಗೆ ಹೈಕಮಾಂಡ್ ಉತ್ತರ ಕೊಡೋದಕ್ಕೆ ಸಾಕು ಸಾಕು ಎಣಗಾಡುವಂತಹ ಇದಕ್ಕೆ ಮುಂದಾಗಿರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಮಾತುಕತೆ ನಡೆಯುತ್ತೆ, ಒಂದಷ್ಟು ಇನ್ಸ್ಟ್ರಕ್ಷನ್ಗಳು ಕೂಡ ಬರಬಹುದು ಅನ್ನುವಂಥದ್ದು. ಮೊದಲನೇದಾಗಿ ಈ DCM CM ಈ ವಿಚಾರಕ್ಕೆ ಒಂದು ಫುಲ್ ಸ್ಟಾಪ್ ಹಾಕಬೇಕು, ಅಗತ್ಯವಾದ್ರೆ ಮಾತ್ರ ಅದು ಹೈಕಮಾಂಡ್ ಡಿಸಿಷನ್ ಆಗುತ್ತೆ, ತೆಗೆದುಕೊಳ್ಳುತ್ತೆ ಅನ್ನುವಂತಹ ಸಂದೇಶ ಇವತ್ತು ರವಾನೆ ಮಾಡ್ತಾರೆ. ಅದನ್ನು ಉಳಿದಾಗಿ LOPಗೆ ಒಂದು ಶುಭಾಶಯವನ್ನು ಕೋರುವಂತದ್ದು, ಅದನ್ನು ಹೊರತಾಗಿ ರಾಜ್ಯದ ವಿದ್ಯಮಾನಗಳು ಅಂದ್ರೆ ಲೋಕಸಭೆ ಚುನಾವಣೆಯ ನಂತರ ಆದಂತಹ ರಾಜಕೀಯ ವಿದ್ಯಮಾನಗಳು ಯಾರ್ಯಾರೆಲ್ಲ ಏನೇನು ಮಾಡಿದ್ರು ಅನ್ನುವಂಥದ್ದನ್ನ, ಮತ್ತೆ ಯಾರು ಯಾರಿಗೆ ಏಳಿಸಿ ಇಂಥದ್ದೊಂದು ಮಾತನ್ನ ಏಳಿಸಿದ್ರು ಅನ್ನುವಂಥದ್ದು ನಿನ್ನೆ ಕೂಡ ನಾವು ನೋಡ್ತಾ ಇದ್ವಿ. ಲಿಫ್ಟ್ ಅಲ್ಲಿ ಹೋಗುವಂತ ಸಂದರ್ಭದಲ್ಲಿ ಯಾರೋ ಏಳಿಸಿದ್ರು, ಏಳಿಸಿ ಮಾಡಿಸ್ತಾ ಇದ್ದಾರೆ ಅನ್ನುವಂತಹ ಮಾತು ಖುದ್ದು CM ಅವರಿಂದ ಬಂತು. ಸೊ ಈ ಅನುಮಾನಗಳು ಎಲ್ಲವೂ ಕೂಡ ಅಲ್ಲಿ ಪ್ರಸ್ತಾಪ ಆಗ್ತವೆ ಅನ್ನುವಂತಹ ಲೆಕ್ಕಾಚಾರ ಕಾಣಿಸ್ತಾ ಇದೆ. ಅದನ್ನು ಹೊರತಾಗಿ ಈಗ ಸಚಿವರ ಖಾತೆಗಳನ್ನ ಬದಲಾವಣೆ ಮಾಡಬೇಕು ಅನ್ನುವಂಥದ್ದು ಬಹಳ ದೊಡ್ಡದಾಗಿ ಕೇಳಿ ಬರ್ತಾ ಇರುವಂಥದ್ದು. ಯಾಕಂದ್ರೆ ಅನ್ಪರ್ಫಾರ್ಮ್ಡ್ ಯಾರಿದ್ದಾರೆ, ಪರ್ಫಾರ್ಮೆನ್ಸ್ ಸರಿಯಾಗಿ ಮಾಡದಂತ ಸಚಿವರಿಗೆ ಒಂದು ರೀತಿ ಖಾತೆಯನ್ನ ಬದಲಾವಣೆ ಮಾಡಿ ಕ್ಯಾಬಿನೆಟ್ ಅನ್ನ ಇನ್ನೂ ಒಂದು ವರ್ಷ ಅಥವಾ ಒಂದೂವರೆ ವರ್ಷ ಮುಂದುವರಿಸುವ ಒಂದು ಚಿಂತನೆಯಲ್ಲಿದ್ದಾರೆ. ಅವರ ಮಾತುಗಳನ್ನ ನೋಡಿದಾಗ ಇವತ್ತು ಈ ಎಲ್ಲಾ ಅಂಶಗಳು ಚರ್ಚೆ ಆಗುವಂತ ಸಾಧ್ಯತೆ ಇದೆ. ಪ್ರಗತಿ.
ಎಸ್ ಮಂಜು, ನೀವು ಹೇಳ್ತಾ ಇದ್ರಿ ಸಿಎಂ ಹಾಗೆ ಡಿಸಿಎಂ ಇಬ್ರು ಸಹ ಪ್ರತ್ಯೇಕವಾಗಿ ಹೋಗಿ ರಾಹುಲ್ ಗಾಂಧಿ ಅವರನ್ನ ಮೀಟ್ ಮಾಡಿ ಮಾತನಾಡ್ತಾರೆ, ಚರ್ಚೆಗಳನ್ನ ಮಾಡ್ತಾರೆ ಸಾಕಷ್ಟು ವಿಷಯಗಳಿಗೆ ಸಂಬಂಧಪಟ್ಟಂತೆ ಅಂತ. ಹಾಗಾಗಿ ಸಿಎಂ ಹಾಗೆ ಡಿಸಿಎಂ ಇಬ್ರು ಸಹ ಬೇರೆ ಬೇರೆ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾರಾ? ಏನಿರ್ಬೋದು ಅವರ ಚರ್ಚೆಯ ಪಟ್ಟಿಗಳಲ್ಲಿ ಹಾಗಾದ್ರೆ ಅಂತ?
ನಾನು ಆಗ್ಲೇ ಹೇಳ್ತಾ ಇದ್ದೆ, ಈಗ ಇನ್ನು DCM Delhi reach ಆಗಿಲ್ಲ. ಹಾಗಾಗಿ ಅವ್ರು ಏನಾದರೂ ಸಪರೇಟ್ ಅಪಾಯಿಂಟ್ಮೆಂಟ್ ತಗೊಳ್ತಾರಾ ಅನ್ನುವಂಥ ಪ್ರಶ್ನೆ ಇನ್ನೂ ಕೂಡ ಇದೆ. ಸೊ ಹಾಗಾಗಿ ಬಂದ ಮೇಲೆ ಅವರೇ ಸಪರೇಟ್ ಆಗಿ ಹೋಗಿ ಭೇಟಿ ಮಾಡಿದ್ರೆ ಅವರ ವಾದವನ್ನು ಕೂಡ ಅವರು ಮುಂದಿಡ್ತಾರೆ. ಈ ಡ್ಯಾಮೇಜ್ ಏನೇನಾಗಿದೆ CM DCM ವಿಚಾರವಾಗಿ ಅವರು ಕೂಡ ಅದಕ್ಕೆ ಯಾಕೆ ಆಯಿತು, ಯಾರು ಹೇಳಿದ್ರು, ಏನು ಮಾಡಿದ್ರು, ಏನೇನೆಲ್ಲ ವಿದ್ಯಮಾನಗಳು ನಡೀತು ಅನ್ನುವಂಥದ್ದನ್ನ ಅವ್ರ ಕಡೆಯಿಂದಲೂ ಕೂಡ ಒಂದು ಎಕ್ಸ್ಪ್ಲನೇಷನ್ ಇದ್ದೇ ಇರುತ್ತೆ. ಮತ್ತೆ ಸಿದ್ದರಾಮಯ್ಯ ಅವರು ಕೂಡ ಈ ಹಿಂದೆ ಯಾರ್ಯಾರು ತಂತ್ರಗಾರಿಕೆ ನಡೆಸಿದ್ದಾರೆ, ಈ ರೀತಿ ಮಾತುಗಳು ಕೇವಲ ಶಾಸಕರ ನಡುವೆ ಇದ್ದಂತಹ ಮಾತುಗಳು, ಅದು ಸ್ವಾಮೀಜಿಗಳವರೆಗೂ ಹೋಗಿರುವಂತದ್ದು. ಆ ಕಡೆ ಒಕ್ಕಲಿಗ ಸಮುದಾಯದ ಸ್ವಾಮೀಜಿಗಳಿರ್ಬೋದು, ಈ ಕಡೆ ಲಿಂಗಾಯತ ಸಮಾಜದ ಸ್ವಾಮೀಜಿಗಳಿರ್ಬೋದು, ಒಬ್ಬೊಬ್ಬರಾಗಿ ಹೇಳ್ತಾ ಇರುವಂತದ್ದು ಇದು ಯಾವ ಹಂತಕ್ಕೆ ಕೊಂಡೊಯ್ಯುತ್ತೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆ. ಈ ಪ್ರಶ್ನೆಗೆ ಈಗಲೇ ಕಡಿವಾಣ ಹಾಕದೇ ಇದ್ರೆ ಮುಂದೊಂದು ದಿನ ಅದು ಡ್ಯಾಮೇಜ್ ಮಾಡುತ್ತೆ ಅಂತ ಎಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಹಾಗಾಗಿ ನಾಯಕರು ತಮ್ಮದೇ ಆದಂತ ವಾದವನ್ನ ಮುಂದಿಡಬಹುದು. ಆ ಸಂದರ್ಭದಲ್ಲಿ ಒಂದಷ್ಟು ಸಲಹೆ ಕೂಡ ರಾಹುಲ್ ಗಾಂಧಿ ಕೊಡ್ತಾರೆ ಅನ್ನುವಂಥದ್ದು. ಈ DCM ವಿಚಾರವಾಗಿ 4 DCM ಮಾಡಬೇಕು ಅನ್ನುವಂಥ ಪ್ರಸ್ತಾಪ ಬಂದಂತ ಸಂದರ್ಭದಲ್ಲೇ DK Shivakumar ಹೋಗಿ ಖರ್ಗೆ ಅವರಿಗೆ ಈ ವಿಚಾರವನ್ನ ಮುಟ್ಟಿಸಿದ್ರು ಬೆಂಗಳೂರಲ್ಲಿ. ಆಗಲೇ ಒಂದು ವಾರ್ನಿಂಗ್ ಕೂಡ ಆಗಿತ್ತು, ಈ ರೀತಿಯ ಮಾತುಗಳು ಎರಡೂ ಬಣದ ಕಡೆಯಿಂದಲೂ ಕೂಡ ನಿಲ್ಲಿಸಬೇಕು, ಯಾರ್ಯಾರು ಶಾಸಕರು ಮಾತಾಡ್ತಾರೆ ಅವರೆಲ್ಲರ ಏನು ಹೇಗೆ ಅನ್ನುವಂಥದ್ದನ್ನ ಮಾನಿಟರ್ ಮಾಡಬೇಕು ಅನ್ನುವಂಥದ್ದನ್ನು ಇಬ್ಬರೂ ನಾಯಕರಿಗೆ AICC ಅಧ್ಯಕ್ಷರು ಈ ಹಿಂದೆ ಕಳೆದ 10-15 ದಿನಗಳ ಹಿಂದಲೇ ವಾರ್ನಿಂಗ್ ರೂಪದಲ್ಲಿ ಹೇಳಿದ್ರು.
Okay
ಸೊ ಆದರೂ ಕೂಡ ಈಗ CM DCM ವಿಚಾರ ಬಿಟ್ಟು CMಗೆ ಶಿಫ್ಟ್ ಆಗಿರುವಂತದ್ದು. ಸೊ ಇದನ್ನೆಲ್ಲವನ್ನು ಕೂಡ ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸ್ತಾ ಇದೆ. ಈ ಸಂದರ್ಭದಲ್ಲಿ ಈ ಒಂದು ಅರ್ಧ ಮುಕ್ಕಾಲು ಗಂಟೆ ಏನು ಭೇಟಿ ಸಂದರ್ಭ ಇದೆ, ಅಲ್ಲಿ ಈ ಎಲ್ಲಾ ವಿಚಾರಗಳು, ರಾಜಕೀಯ ವಿದ್ಯಮಾನಗಳು ಚರ್ಚೆ ಆಗ್ತವೆ.
okay
ಪ್ರಗತಿ.
thank you ಮಂಜು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕಾಂಗ್ರೆಸ್ನಲ್ಲಿ ಜೋರಾಯಿತು ಸಿಎಂ ಡಿಸಿಎಂ ಬದಲಾವಣೆಯ ದಂಗಲ್. ಡಿಸಿಎಂ ಸಿಎಂ ವಿಷಯದಲ್ಲಿ ಹೇಳಿಕೆ ನೀಡದಂತೆ ಡಿಕೆ ಶಿವಕುಮಾರ್ ವಾರ್ನಿಂಗ್ ಕೊಟ್ಟಿದ್ರು. ಡಿಕೆ ಶಿವಕುಮಾರ್ ಮಾತಿಗೂ ಸಹ ಕಾಂಗ್ರೆಸ್ನ ಸಚಿವರು ಶಾಸಕರು ಬಗ್ಗಿಲ್ಲ. ವಾರ್ನಿಂಗ್ ಕೊಟ್ರೆ ಸುಮ್ನಿರ್ಬೇಕಾ, ಏನು ಕೇಳಬಾರ್ದಾ, ಏನನ್ನಾದ್ರೂ ಕೇಳಿದ್ರೆ ತಪ್ಪಾಗತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ ರಾಜಣ್ಣ. ಸ್ವಾಮೀಜಿ ಹೇಳಿದಂತೆ ಸಿಎಂ ಮಾಡೋದಕ್ಕೆ ಆಗತ್ತಾ ಅಂತ ತಿರುಗೇಟ್ ಕೊಟ್ಟಿದ್ದಾರೆ. ಎಲ್ರೂ ಸುಮ್ಮನಿದ್ರೆ ನಾನು ಮಾತನಾಡದೆ ಸುಮ್ನೆ ಇರ್ತೀನಿ. ಡಿಸಿಎಂ ಡಿಕೆಶಿ ಮಾತಿಗೂ ಸಚಿವ ಕೆಎನ್ ರಾಜಣ್ಣ ಈ ರೀತಿಯಾಗಿ don't care ಅಂತಿದ್ದಾರೆ. ಡಿಕೆ ಶಿವಕುಮಾರ್ ಮಾತಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಸಚಿವ ರಾಜಣ್ಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.